ಏನು ಭಾರತದ ಇಂಡಿಯನ್ ಆರ್ಮಿ ಹೋದಂಗೆ ಹೋದ್ರು ಒಳ್ಳೆ ವಾರ್ಗೆ ಇಳಿದ್ರು ಎಲ್ಲರೂ ಕೆಳಕ್ಕೆ. ಭಾಳ ಅದ್ಭುತವಾದ ಪ್ರೆಸಿಡೆಂಟನ್ನು ಸೆಟ್ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ. I think the chief minister is directly responsible ಇವತ್ತಿನ ಈ ಬೆಳವಣಿಗೆಗಳಿಗೆ. ಇನ್ನೂ ಒಂದು ಹದಿನಾರು ಹದಿನೇಳು ಅಡಿ ತೆಗೆದು ಬಿಡಿ, ಪೆಟ್ರೋಲೇ ಬಂದ್ಬಿಡ್ಬೋದು. The honourable chief minister S I T create ಮಾಡಿದ್ರಲ್ಲ ಇವರು, and the home minister irresponsibility ನೀವು ಇಬ್ಬರದು ಅನಿಸ್ತಿದೆ ಯಾಕೋ ನನಗೆ ಇತ್ತೀಚೆಗೆ. ಹದಿಮೂರನೆಯ ಸ್ಪಾಟ್ ಅಲ್ಲೋಲ ಕಲ್ಲೋಲವನ್ನು ಮಾಡಿ ಭೂಮಿಯನ್ನೇ ತಿರುಗಿಸಿಬಿಟ್ಟೀತು ಎಂಬಷ್ಟು ಬಿಲ್ಡಪ್ಪನ್ನು ಕೊಡಲಾಗಿತ್ತು.
ಕೊಡಲಾಗಿತ್ತು.
ನಾನು ಕಾಯ್ತಾ ಇದ್ದೆ, ಈ ನಂಬರ್ ಥರ್ಟೀನ್ ಏನು ಮಾಡಿತ್ತು, ಮೇರಾ ನಂಬರ್ ಕಬ್ ಆಯೇಗಾ ಅನ್ನೋ ಟೈಪಲ್ಲಿ. ಇವತ್ತು ಹನ್ನೆರಡನೆಯ ದಿನ ಹದಿಮೂರನೆಯ ನಂಬರ್ ಹೋದರು. ಏನು ಭಾರತದ ಇಂಡಿಯನ್ ಆರ್ಮಿ ಹೋದಂಗೆ ಹೋದರು ಒಳ್ಳೆ ವಾರ್ಗೆ ಇಳಿದ್ರು ಎಲ್ಲರೂ ಕೆಳಕ್ಕೆ. Nobody has any common sense ಈ ಪ್ರಕರಣದಲ್ಲಿ ಹೇಳ್ತೀನಿ, ಇನ್ಕ್ಲೂಡಿಂಗ್ ಪೊಲೀಸ್ನವರು. ಯಾರನ್ನು ಕೇಳಿ ಮಾಡ್ತಾ ಇದ್ದೀರಿ ಈ ಕಾರ್ಯ? ಯಾರಿಗೋಸ್ಕರ, ಯಾವ ಆಧಾರದಲ್ಲಿ ನಡೀತಾ ಇದೆ ಇದು?
ಹೌದು, ಲಾಜಿಕ್ ಇದೆಯಾ ಇದಕ್ಕೆ?
ಸರಿ, ಮುಂದುವರ್ಸಿದ್ರು. ಅವ್ರು ಹೇಳ್ತಿದ್ದಾರೆ, ಇವ್ರು ಮಾಡ್ತಿದ್ದಾರೆ. ಮಾಡಿ ಮಾಡಿ ಮಾಡಿ. ಭಾಳ ಅದ್ಭುತವಾದ ಪ್ರೆಸಿಡೆಂಟನ್ನು ಸೆಟ್ ಮಾಡ್ತಾ ಇದ್ದೀರಿ ಸರ್ಕಾರದಲ್ಲಿ. I think the chief minister is directly responsible ಇವತ್ತಿನ ಈ ಬೆಳವಣಿಗೆಗಳಿಗೆ. ಈ ಮುಖ್ಯಮಂತ್ರಿ ಮೇಲೆ ಯಾರೋ ಒತ್ತಡವನ್ನು ಹೇರ್ತಾ ಇದ್ದಾರೆ. ಆ ಕಾಣದ ಶಕ್ತಿಗಳು ಯಾವುವು ಅಂತ ಗೊತ್ತಿಲ್ಲ, ಮತ್ತು ಆ ಶಕ್ತಿಗಳಿಗೆ ಏನು ಉದ್ದೇಶ ಇದೆ ಮತ್ತು ಐಡಿಯಾ ಇದೆ ಅನ್ನೋದು ಅರ್ಥವಾಗ್ತಿಲ್ಲ ನನಗೆ. Which is ಕಾನೂನಿಗೆ ಏನೇ ವಿರುದ್ಧವಾಗಿ ನಾನು ಹೇಳ್ತಿರೋದು ಇದು.
ಹ್ಞೂ
ಯಾರದ್ದಿದು ಆಸಕ್ತಿ? Why is chief minister buckling under it? Okay, ಧರ್ಮಸ್ಥಳದ ಮೇಲೆ ಮುಖ್ಯಮಂತ್ರಿಗೆ ಕೋಪ ಇದ್ದರೆ ಬೇರೆ ಥರ ತೀರಿಸ್ಕೊಳ್ಳಿ. ಆರು ತಾಸು ಹುಡುಕಿದ್ದಾರೆ, ಇವತ್ತುವೇ ಕೂಡ ಏನೂ ಸಿಕ್ಕಲಿಲ್ಲ. ಅದು ಆ ಹದಿಮೂರನೇ ಪಾಯಿಂಟಲ್ಲಿ ಅದೇನೋ ಟ್ರಾನ್ಸ್ಫಾರ್ಮರು ಡ್ಯಾಮು ಗೀಮು ಅಂದ್ಕೊಂಡು ಅದೇನೋ ಜಿ ಇದು ಗ್ರೌಂಡ್ ಬ್ರೇಕಿಂಗ್ ರೆಡಾರ್ ಏನೋ ತರಿಸ್ಕೊಂಡು ಅದನ್ನು ಹಾರಾಟ ಮಾಡಿ ಅದೊಂದು ಶೋ ನಡೀತು.
ಹಾಂ ಜಿ ಪಿ ಆರ್. ಹೌದು.
ಆ ಶೋ ಮುಗಿದ ಮೇಲೆ ಅಗದ್ರು ಅಗದ್ರು ಎಷ್ಟಗದ್ರು ಆಸ್ತಿ ಸಿಕ್ಕೇ ಬಿಡ್ತು, ತಗೋ ತಕಡೆಗೆ ಇಟ್ಕೊಂಬರೋಣ ಅಂತ. ಪೊಲೀಸ್ನವರು ಏನು ಮೊಹಂತಿ ಅವರೇ ಹೋಗ್ಬಿಟ್ರಂತೆ, ಯಾಕಂದರೆ ಹೆಡ್ಡಲ್ಲ ಅವರು ಟೀಮ್ಗೆ, ಅಕಸ್ಮಾತ್ ಸಿಕ್ಕಿಬಿಟ್ರೆ ನನ್ನ ನೇತೃತ್ವದಲ್ಲೇ ಫಸ್ಟ್ ಫೋಟೋ ಬರಲಿ ಅಂತ ಅವರು.
ಹ್ಞೂ
ಮಧ್ಯಾಹ್ನದ ಹೊತ್ತಿಗೆ ಆ ಡ್ರೋನ್ ಫುಟೇಜನ್ನು ಹಿಡ್ಕೊಂಡು ಮಾಡಿದ್ದಕ್ಕೆ ಒಂದು ನೂರು ಲೋಡಷ್ಟು ಮಣ್ಣನ್ನು ತೆಗೆದ್ರು. ಇಪ್ಪತ್ತು ಅಡಿ ಆಳಕ್ಕೆ ಹೋದರು ಒಂದರಲ್ಲಿ, ಇನ್ನೊಂದರಲ್ಲಿ ಒಂದು ಹದಿನೆಂಟು ಅಡಿ ಹೋದರು, ನೀರು ಬಂತು. ಇನ್ನೇನು ಇನ್ನೂ ಒಂದು ಹದಿನಾರು ಹದಿನೇಳು ಅಡಿ ತೆಗೆದು ಬಿಡಿ, ಪೆಟ್ರೋಲೇ ಬಂದ್ಬಿಡ್ಬೋದು.
ಬಂದುಬಿಟ್ರೆ ಹಾಂ ಮೋದಿನೂ ಸೇಫು, ಕರ್ನಾಟಕಕ್ಕೂ ರಾಯಲ್ಟಿ, ರಷ್ಯಾ ಪ್ರಾಬ್ಲಮ್ಮಿಂದಾನೂ ಸಾಲ್ವು.
ಹಾಂ ಸರ್. ಹ್ಞೂ ಸಾಲ್ವ್,
ನಾವು ಪೆಟ್ರೋಲೇ ಬರ್ಬೋದು ನೋಡಿ, ಇನ್ನೊಂದು ಚೂರು ಆಗಿರಿ ಹಂಗೇನೆ ಕೆಳಕ್ಕೆ ನೋಡೋಣ.
ಆಲ್ ಇನ್ ಒನ್.
ನೀರು ಬಂತಂತೆ, ಇನ್ನು ನೀರು ಬರದೆ ಇನ್ನೇನಾಗತ್ತೆ ಆ ಜಾಗದಲ್ಲೆಲ್ಲ. ಆಲ್ ರೈಟ್. ಆಮೇಲೆ ನೀರನ್ನು ಹೊರಗಾಕಿದ್ದಾರೆ, ನೀರನ್ನು ಹೊರಗಾಕಿ ಟ್ರೈ ಮಾಡೋಕ್ಕೆ ಹೋಗಿದ್ದಾರೆ, ಆಗಿಲ್ಲ, ಮಾಡೋಕ್ಕೆ ಕ ಅಂತ್ಯ ಅಂತ್ಯಗೊಳಿಸ್ಕೊಂಡಿದ್ದಾರೆ. ಯಾವ ಕುರುಹು ಸಿಕ್ಕಿಲ್ಲ. ಬಟ್ ಆ ವ್ಯಕ್ತಿ ಅನಾಮಿಕ ಮುಸ್ಕಾಕೊಂಡು ನಿಂತಿರೋ ಗಿರ ವ್ಯಕ್ತಿ, ಇದು ಉತ್ತರ ದಿಕ್ಕಿಗೆ ಇನ್ನೊಂದು ತೋರ್ಸೋಣ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಬಂದಿತ್ತಂತೆ, ಅವರು ಸಾಕ್ಷಿ ಆದ್ರಂತೆ, ಮಾಹಿತಿ ಪಡ್ಕೊಂಡ್ರಂತೆ ಎಲ್ಲರ ಕಡೆಯಿಂದ. ಎಸ್,
ಸರ್, ಈಗ ಜಿ ಪಿ ಆರ್ ಮಾಡಿದ್ರ ಉದ್ದೇಶ ಏನು ಸರ್? ಅಲ್ಲೇನಾದರೂ ಡಿಟೆಕ್ಟ್ ಆಗುತ್ತಾ ಅಂತ ಅದು ಮಾಡಿದ ಮೇಲೂ?
ಆಗ್ಬೋದು ಅಂದ್ಕೊಂಡು ಮಾಡಿದ್ದಾರೆ ಇವರು, ಅದು ಆಗಿಲ್ಲ, ಆಗಿಲ್ವೇನೋ ಮೋಸ್ಟ್ಲಿ, ಆಗಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಜಿ ಪಿ ಆರ್ ಬೇಸಲ್ಲೇ ತಾನೇ ಅವ್ರು ಎರಡನ್ನೂ ತೆಗೆದಿರೋದು ಈಗ.
ಹೌದು.
ಇಲ್ಲ, ಸಿ ನನ್ನ point G B ground breaking ರೆಡಾರೋ, ನಾಳೆ ಇನ್ನೊಂದು ಟೆಕ್ನಾಲಜಿ ಅದು ಇದು ನೀವು ಅಗದಿದ್ದು ಮಾಡಿ ಎಷ್ಟು ಅಡಿ ಆಳಕ್ಕೆ ಹೋದ್ರಿ, ಎಷ್ಟು ಗುಂಡಿ ತೆಗೆದ್ರಿ ಅನ್ನೋದು ಅಲ್ವೇ ಅಲ್ಲ ನನ್ನ ಇಶ್ಯೂ.
ಹ್ಞೂ
ನನ್ನ issue the honourable chief minister S I T create ಮಾಡಿದ್ರಲ್ಲ ಇವರು, and the home minister, irresponsibility ನಿಮ್ಮಿಬ್ಬರದು ಅನಿಸ್ತಿದೆ ಯಾಕೋ ನನಗೆ ಇತ್ತೀಚೆಗೆ. ನನ್ನ ಕ್ವಶನ್ is what basis ಏನಿದ್ರದ್ದು,
ಹೌದು.
ಇದ್ರದ್ದು ಬೇಸಿಸ್ ಹೇಳ್ರಿ ಯಾರು ಒಬ್ರು ಕರೆಕ್ಟಾಗಿ. Someone has come forward and he says something, ಅದಕ್ಕೆ ಯಾವುದೇ ರೀತಿಯಂಥ ಲಾಜಿಕಲ್ ಸಪೋರ್ಟ್ಸ್ ಇಲ್ಲ ಅದಕ್ಕೆ.
ಹ್ಞೂ
ಬಟ್ ಓನ್ಲಿ ಲಾಜಿಕಲ್ ಸಪೋರ್ಟ್ ಅವರಲ್ಲಿ ಕೆಲಸ ಮಾಡ್ತಿದ್ದ ಅಂತ.
ಹೌದು.
ಎಲ್ಲಿ ಅಲ್ಲಿ ಉಳೋದು ಗೀಳೋದು ಈ ಕೆಲಸದಲ್ಲಿ ಇದ್ದ ಅವನು ಅನ್ನೋದೊಂದು, ಅದನ್ನು ಇಟ್ಕೊಂಡು ಹೋಗ್ತಾ ಇದ್ದೀರಿ.
ಧರ್ಮಸ್ಥಳದ ಪಂಚಾಯತ್, ಗ್ರಾಮ ಪಂಚಾಯತಲ್ಲಿ.
ಓಕೆ, ಆರಂಭದಲ್ಲಿ ಸರಿ ಇರಬಹುದು, ನಂತರ ಆತನ ಪ್ರತಿ ಹೆಜ್ಜೆಯಲ್ಲೂ ಅದು ಹಿನ್ನಡೆ ಆಗಿರುವಾಗ ತಾನು ತೋರಿಸಿರುವ ಜಾಗಗಳನ್ನು ಹೇಳ್ತಿರೋದು, ಅವನಿಡೀ ಭಾರತಾನೇ ತೋರಿಸ್ಬೋದು.
ಹ್ಞೂ ಹ್ಞೂ
ಯಾಕೆ ನಮ್ಮ ಕಲ್ಪಳ್ಳಿ ತೋರಿಸ್ಬಿಡ್ರಿ ಕರ್ಕೊಂಡೋಗಿ, ಎಷ್ಟು ಬಾಡಿ ಪ ಅಸ್ಥಿ ಪಂಜರ ಬೇಕಾದ್ರೂ ಸಿಕ್ಕತ್ತೆ.
ಹೌದು.
ಕಲ್ಪಳ್ಳಿ ತೋರಿಸ್ಬಿಡಿ ಬೆಂಗಳೂರಲ್ಲಿ ಹೇಳ್ತೀನಿ, ಚಾಮುಂಡಿ ಬೆಟ್ಟ ಹತ್ರ ಹೋಗ್ಬಿಡಿ ಹೇಳ್ತೀನಿ, ಬೆಸ್ಟ್ ಮೈಸೂರಲ್ಲಿ, ಸಿದ್ದರಾಮಯ್ಯನವರು ಅದೇ ಪಕ್ಕದಲ್ಲೇ ಕಾನ್ಸ್ಟಿಟ್ಯೂನ್ಸಿ ಬೇರೆ, ತೋರಿಸ್ಬಿಡಿ ಅಲ್ಲಿ ಕರ್ಕೊಂಡೋಗಿ ಹೇಳ್ತೀನಿ. ಸಿ that's very unfortunate ಇದು. ಅಲ್ಲಿ ನೀವು ನಾಳೆ ಕರ್ಕೊಂಡೋಗ ಅವ್ರು ತೋರಿಸಿದ ಜಾಗದಲ್ಲಿ ತೋರಿಸಿದ್ರು ಅಲ್ಲಿ ಅಲ್ಲಿ ಇಲ್ಲ ಅಂತ ಆಯ್ತು. ಈಗ the very ವಿಶ್ವಾಸಾರ್ಹತೆ ಏನಿದೆ ದೂರುದಾರಂದು ಅದೇ ಚಾಲೆಂಜ್ ಇದೀಗ.
ಹೌದು.
And how long you trust and what grounds you trust. ನಂದು ಲೀಗಲಿ ಕ್ವಶನ್ ಇದು, ಅಲ್ಲಿ ಆಗಿದೆ ಬಿಟ್ಟಿದೆ ಅನ್ನೋದು ಆಮೇಲಿನ ಕತೆ.
ಹ್ಞೂ
ಒಂದು ವೇಳೆ ಈಗ ಅಲ್ಲಿ ಅಸ್ಥಿ ಸಿಕ್ಕರ್ ಸಾಕು ಅನ್ನೋ ಸ್ಟೇಜಲ್ಲಿ ಕೆಲವರು ಇದ್ದಾರೆ ಅಂತ ಕೇಳ್ಪಟ್ಟೆ ನಾನು, ನಮ್ಮ ಸಹೋದ್ಯೋಗಿಗಳು ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹೇಳ್ತಾ ಇದ್ದು.
ಸಿಕ್ತು ಅಂತ ಇಟ್ಕೊಳ್ಳೋಣ, ಸೊ what? ಯಾವನಾದರೂ ಸಿಕ್ಕಿದ ತಕ್ಷಣ ಇದೇ ಅದು ಅಂತ ಹೇಳೋ ಅಂತಹ ತಾಕತ್ ಯಾವನ್ಗಾರಿದೆ? ಕಪಾಳ ಕುಡಿಬೇಕು ಹೇಳೋದವನಿಗೆ. He has to wait.
ಹೌದು,
Until it is matched to somebody D N ಎನಲ್ಲಿ ಲ್ಯಾಬಲ್ಲಿ, ಅದಾಗೋವರೆಗೂ ಬಾಯಿ ಮುಚ್ಕೊಂಡಿರ್ಬೇಕು.
ಅದಾಗಬೇಕಲ್ಲ, ಅದು ಪ್ರೂವ್ ಆಗಬೇಕು.
ಸಿಕ್ಕಿದ ತಕ್ಷಣನೇ ಆಗೋಯ್ತು, ಸಿಕ್ಬಿಡ್ತು, ಇದೇ ಊರದ್ದೇ ಕೆನ್ನೆ ಹೊಡಿಬೇಕು ಹಂಗೆ ಹೇಳೋದು ಅವನಿಗೆ ಕಾನೂನು ಪ್ರಕಾರದಲ್ಲಿ ನಾ ಹೇಳೋದು. ಹಾಗಾಗಿ ಯಾವ ವಿಶ್ವಾಸಾರ್ಹತೆಯ ಆಧಾರದ ಮೇಲೆ ಈ ಕಾರ್ಯಾಚರಣೆ ಮುಂದುವರಿಸ್ತೀರಿ ನೀವು? ಯಾವುದ್ರ ಮೇಲೆ ಮುಂದುವರಿಸ್ತೀರಿ? ಎಷ್ಟು ದಿನ ಮುಂದುವರಿಸ್ತೀರಿ? ಅದಕ್ಕೇನು ಲಾಜಿಕ್ ಬೇಡವಾ ಒಂದು? ನಂಬರ್ ಟು, ಏನು ಏನು ನಿಮ್ಮ ಲೆಕ್ಕಾಚಾರ ಏನು ಪೊಲೀಸ್ನವ್ರದ್ದು ಸರ್ಕಾರದ ಇದರಲ್ಲಿ?
ಹೌದು,
ಏನು ಲೆಕ್ಕಾಚಾರನೇ ಅರ್ಥ ಆಗ್ತಿಲ್ಲ ನನಗೆ. ಗಾಳಿಲಿ ಹೊಡ್ಕೊಂಡು ಓಡಾಡ್ತಾ ಇದ್ದೀರಿ,
ಹಾಗೆ ಕಾಣಿಸ್ತಾ ಇದೆ.
ಏನಿದು ತಮಾಷೆ ಇದು? ಇವ್ರು ಆ್ಯಕ್ಚುಲಿ ಒಂಥರ ಐಡಿಯಲಾಜಿಕಲ್ ಬ್ಲೈಂಡಲ್ಲಿ ವರ್ಕ್ ಮಾಡ್ತಾ ಇದೆ. ಸೈದ್ಧಾಂತಿಕ ಸೈದ್ಧಾಂತಿಕ ಕುರುಡು ಇದು ಹಾಗೆ ಕಾಣಿಸ್ತಾ ಇದೆ.
ಅದಲ್ಲ ಏನು.
ಕಾನೂನಿನ ಮಾನ್ಯತೆ ಏನಿದಕ್ಕೆ ನನಗಿನ್ನೂ ಅರಿವಾಗ್ತಾನೆ ಇಲ್ಲ ಕರೆಕ್ಟಾಗಿ.
ಹಾಂ,
ಭಾಳ ಡೇಂಜರಸ್ ಪ್ರೆಸಿಡೆಂಟ್ಗಳು. ಆಲ್ ರೈಟ್, ಈಗ ಇದೇನೋ ಮಾಡಿದಾರಲ್ಲ, ನೋಡೋಣ ಮುಂದಕ್ಕೆ.
ಆ ಜಾಗದಲ್ಲಿ ಆ ಒಂದು ಸೈಟ್ನಷ್ಟು ಭಾಗ ಈಗ ತೆಗ್ದಿದಾರಂತೆ ಸರ್, ಇನ್ನೂ ಒಂಚೂರು ಬಾಕಿ ಇದೆಯಂತೆ ಸರ್, ಅದು ನಾಳೆ ಮತ್ತೆ ಮಾಡ್ತಾರಂತೆ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದು ಗುಂಡಿ ಹದಿನಾರು ಗುಂಡಿ ಸೈಟಷ್ಟು ತರ್ಟಿ ಫಾರ್ಟಿ ಟ್ವೆಂಟಿ ತರ್ಟಿ ತೆಗೆದಿರೋದು ಅಲ್ವೇ ಅಲ್ಲ ನನ್ನ ಕ್ವಶನ್. ಏನು ವಿಶ್ವಾಸಾರ್ಹತೆ ಉಳಿದುಕೊಂಡಿದೆ ದೂರುದಾರನಿಗೀಗ? ಮತ್ತು ಈ ದೂರುದಾರ ಯಾರು? ದೂರುದಾರನ ಹಿಂದಿರುವ ಶಕ್ತಿಗಳು ಏನಾದರೂ ಇವೆಯೋ ಇಲ್ಲವೋ? ಇದ್ದರೆ ಅವರು ಯಾರು? ಅವರು ಒಂದು ವೇಳೆ ಇದ್ದರೆ ಅವರಿಗೇನು ಆಸಕ್ತಿ?
ಹಾಂ,
ಬರಬೇಕಿದು. This has to come. Yes.
ವಿಧಾನಸಭೆಯಲ್ಲಿ ಇವತ್ತು ಧರ್ಮಸ್ಥಳ ಪ್ರಕರಣ ಪ್ರತಿಧ್ವನಿಸಿ ಗದ್ದಲಕ್ಕೆ ಕಾರಣವಾಯಿತು. ಶೂನ್ಯ ವೇಳೆಯಲ್ಲಿ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಪ್ರಸ್ತಾಪಿಸಿ ಸರ್ಕಾರವನ್ನು ತರಾಟೆಗೆ ತಗೊಂಡ್ರು. ತನಿಖೆಗೆ ನಮ್ಮ ಆಕ್ಷೇಪ ಇಲ್ಲ, ಹಿಂದೂ ಧಾರ್ಮಿಕ ಕೇಂದ್ರ ಟಾರ್ಗೆಟ್ ಮಾಡಲಾಗಿದೆ, ಅಪಪ್ರಚಾರ ನಡೀತಾ ಇದೆ, ಹದಿಮೂರು ಗುಂಡಿಯಾಗಿದೆ, ಊಹಾಪೋಹಗಳಿಗೆ ಸರ್ಕಾರ ತೆರೆ ಎಳಿಬೇಕು, ತನಿಖೆ ಎಲ್ಲಿವರೆಗೂ ಬಂದಿದೆ, ಇನ್ನೆಷ್ಟು ಗುಂಡಿಯಾಗಿತ್ತೀರಿ ಅಂತ ಗೃಹ ಸಚಿವರು ಸ್ಪಷ್ಟನೆ ಕೊಡಬೇಕು ಅಂತ ಆಗ್ರಹಿಸಿದ್ರು. ಇದಕ್ಕೆ ಉತ್ತರ ಕೊಟ್ಟ ಗೃಹ ಸಚಿವರು, ತನಿಖೆ ನಡೀತಾ ಇದೆ, ನಾವು ಮಧ್ಯಪ್ರವೇಶ ಮಾಡಲ್ಲ, ತನಿಖಾ ವರದಿ ಕೊಟ್ಟ ನಂತರ ನಾವು ಪೂರ್ಣ ಉತ್ತರವನ್ನು ಕೊಡ್ತೀವಿ ಅಂದ್ರು. ಈ ವೇಳೆ ಸದನದಲ್ಲಿ ಗದ್ದಲ ಆಯಿತು. ಮಧ್ಯಪ್ರವೇಶ ಮಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ನಾವು ಯಾರ ಪರವೂ ಇಲ್ಲ, ನಾವು ಸತ್ಯದ ಪರ ಅಂತ ಹೇಳಿದ್ರು. ಹಾಗಾದ್ರೆ ಚರ್ಚೆಗೆ ಈಗ ಅವಕಾಶ ಮಾಡಿಕೊಡಿ ಅಂತ ಅಶೋಕ್ ಕೂಡ ಕೇಳಿದ್ರು.
ಸತ್ಯ ಎಂದರೆ ಯಾವುದು ದಿನೇಶ್ ಗುಂಡೂರಾವ್? ಯಾವುದು ಸತ್ಯ? ಅವನು ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟರದೇ ಪ ಸತ್ಯ ಆಗತ್ತಾ ನಿಮಗೆ? ಅಥವಾ ನಾಳೆ ಸಿಗದೇ ಇರೋದು ಸತ್ಯ ಆಗತ್ತಾ? ಓಕೆ, ಅವನು ಬಂದು ಸ್ಟೇಟ್ಮೆಂಟ್ ಕೊಡಿದ್ದು ಸತ್ಯ ಎಂಬ ಆಧಾರದ ಮೇಲೆ ನೀವು ಎಸ್ ಐ ಟಿ ಮಾಡಿದ್ದೀರಿ, ಇರಬಹುದು ಅನ್ನೋ ಆಧಾರದ ಮೇಲೆ.
ಹ್ಮ್, ಹೌದು
ಬಟ್ ಆ ಆಧಾರದ ಮೇಲೆ ಮಾಡಿದ್ದಕ್ಕೆ ಈಗ ಆಗಿರುವಂತಹ ತನಿಖೆಯಲ್ಲಿ ನೋಡ್ತಾ ಇದ್ರೆ ಒಂದಕ್ಕೂ ಅದಕ್ಕೆ ಆಧಾರ ಇದ್ದಂಗಿಲ್ಲ. ಹಾಗಿದ್ರೆ ಈಗ ಯಾವುದು ಸತ್ಯ? ಹಾಗಾದ್ರೆ ಈ ಸತ್ಯದ ಆಧಾರದ ಮೇಲೆ ಅದು ಬಂದ್ ಆಗ್ಬೇಕಲ್ಲ, ಅವಾಗ
ಹೌದು, ಆತ ಹೇಳ್ತಿರೋದ್ರಲ್ಲಿ ಏನು ಇಲ್ಲ ಅನ್ನೋದು ಅರ್ಥ ಆಗ್ಬೇಕು.
ಬಂದಾಗ್ಬೇಕಲ್ಲ ಟಕ್ಕಂತ.
ಹ್ಮ್
ಇಲ್ಲದಿದ್ದರೆ ನಾವು ಸತ್ಯದ ಪರ ಸತ್ಯದ ಪರ ಅಂತ ಎಷ್ಟು ದಿನ ಓಡ್ತೀರಿ ಈ ಆಟನ? ಎಷ್ಟು ದಿನ ನಡೆಸ್ತೀರಿ ಈ ಸಿನಿಮಾನ?
Virtually the district minister, home minister and the chief minister are directing this movie ಎನಿಸ್ತಿದೆ ನನಗೆ.
ಮೇಲ್ನೋಟಕ್ಕೆ ಮಾತ್ರ ನಾವೇನೂ ಇಲ್ಲ ಅನ್ನೋದು.
ಮತ್ತು ಆರಂಭದಲ್ಲಿ ಬೇರೆ, ಈಗ ಮುಂದಕ್ಕೇನು ಒಂದು ಕ್ಲಾರಿಟಿಗೆ ಬನ್ನಿ, ಏನಕ್ಕಾರು ಬನ್ನಿ.
ಎಲ್ಲಿ ಕೊನೆಗೆ ಮಾಡ್ತಿದ್ದೀರಿ?
ಏನಾರು ಮಾಡದಿದ್ರೆ ಹೇಗೆ? ನಾಳೆ ಇನ್ಯಾರೋ ಒಬ್ಬ ಇದೇ ರೀತಿ ಮುಸ್ಕಾಕೊಂಡು ಅವನು ಕಳ್ಕೊಳ್ಳೋದು ಏನೂ ಇರಲ್ಲ ಅವನಿಗೆ ಅಂತ ಇಟ್ಕೊಳ್ಳೋಣ. ಅವ್ನು ಬಂದು ನಾನು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡ್ತಾ ಇದ್ದೀನಿ, ಹದಿನಾರು ಕಡೆ ಬಾಡಿ ಇದೆ, ತುಮಕೂರಲ್ಲಿ ಬಾಡಿ ಇದೆ, ತುಮಕೂರಲ್ಲಿ ಯಾರ್ದೋ ಒಬ್ರು ದೊಡ್ಡ ಮನುಷ್ಯಂದೊಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಇದೆ, ಅದ್ರ ಸುತ್ತಮುತ್ತಲು ಊತಾಕ್ಬಿಟ್ಟಿದ್ದಾರೆ ಅಂತಂದ್ರೆ ಒಪ್ಕೋತೀರಾ? ಒಪ್ಕೋತೀರಾ ಎಲ್ಲರೂ? No, this is very unfair. ಇದು
ಅದಕ್ಕೆ ಜಾಗ ಮಾಡಿಕೊಡ್ತಿದ್ದಾರೆ ಇವರೇ.
ಹೊಸ ರೀತಿಯಲ್ಲಿ ಈ ಥರದ್ದೊಂದು ದೂರು ಬಂತು. ಮತ್ತು ಆರೋಪ ಬಂದಾಗ ಅದನ್ನು ತಿರಸ್ಕಾರ ಮಾಡುವಂತಹ ಸನ್ನಿವೇಶದಲ್ಲಿ ಸರ್ಕಾರ ಇರಲಿಲ್ಲವೇನೋ, ಮತ್ತು ಅದನ್ನು ತಿರಸ್ಕಾರ ಮಾಡಿದರೆ ನ್ಯಾಯವನ್ನು ಹೌದಾ ಅಲ್ಲವಾ ಅಂತ ಪರೀಕ್ಷೆ ಮಾಡುವುದಕ್ಕೆ ಮೊದಲೇ ಸಾಯಿಸ್ಬಿಟ್ವಿ ಅನ್ನೋ ಪಾಪ ಬರಬಹುದು, ತಪ್ಪದು, ಸು ಸರಿಯಲ್ಲ.
ಹ್ಞೂ
ಹಾಗಾಗಿ ಪ್ರಯತ್ನ ಮಾಡಲಾಗಿದೆ. ಬಟ್ ಪ್ರಯತ್ನದ ಮುಂದಿನ ಹೆಜ್ಜೆ ಏನು ಕ್ಲಾರಿಟಿ ತಗೊಳ್ಳಿ. ಇಲ್ಲದಿದ್ದರೆ you are heading for a absolute land mine ಥರ ಡಮ್ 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 ಅನ್ನತ್ತೆ ನಾಳೆ ಒಬ್ಬೊಬ್ಬರ ಕಡೆಯಿಂದ,
ಹ್ಞೂ
ರಬ್ಬಿಶ್ ಆಗುತ್ತೆ. ಹೇಳಿದ್ದೀನಿ ನಾನು, ಇದು ಇದೇ ಕಂಟಿನ್ಯೂ ಆದರೆ. ಇಲ್ವಾ, ಸಮಥಿಂಗ್ ಹ್ಯಾಸ್ ಟು ಎಮರ್ಜ್.
ಹೌದು.
ಏನಾದರೂ ಒಂದು ಎಮರ್ಜ್ ಆಗ್ಬೇಕ್ರಿ, ಎಂಥದ್ದಾರು ಹಾಕ್ಕೊಳ್ಳಿ ಅದು.
ಇಲ್ಲಿ ಹೌದು, ಈ ಜಾಗದಲ್ಲಿ ಹದಿನೈದು ಇಪ್ಪತ್ತು ಸರ್, ಅದೇನು ಸಾಂಕ್ರಾಮಿಕ ರೋಗ ಬಂದು ಸತ್ತಿದ್ದಾರಾ, ಯುದ್ಧದಲ್ಲಿ ಸತ್ತಿದ್ದಾರಾ? ಅಷ್ಟಷ್ಟೊಂದು ಬಾಡಿ ಹಾಕಕ್ಕೆ ಸಾಧ್ಯನಾ sir?
See, over a period of ಹದಿನೈದು ವರ್ಷದಲ್ಲೋ ಇಪ್ಪತ್ತು ವರ್ಷದಲ್ಲೋ ಇಪ್ಪತ್ತೈದು ವರ್ಷದಲ್ಲೋ ಆವ್ರೇಜ್ ಈ ಧರ್ಮಸ್ಥಳದಂಥ ಜಾಗಗಳಲ್ಲಿ ಅನ್ಐಡೆಂಟಿಫೈಡ್ ಬಾಡಿಗಳು ಇವೆಲ್ಲ ಸ್ವಲ್ಪ ಆತ್ಮಹತ್ಯೆ ಈ ಥರದ್ದೆಲ್ಲ ಕೇಸುಗಳು ಇರಬಹುದು.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ನಂಬರ್ ಆಫ್ ಡೆತ್ಸ್ ಇರ್ಬೋದು ಒಂಚೂರು ಜಾಸ್ತಿನೇ,
ಹ್ಞೂ
ಸಾವಿರಾರೆಲ್ಲ ಇರ್ಲಿಕ್ಕಾಗಲ್ಲ, ನಾನು ಒಪ್ಕೋತೀನಿ ಬೇಕಾರೆ, ಸಾವಿರಾರೆಲ್ಲ ಚಾನ್ಸ್ ಇಲ್ಲ, ಒಂದಿಷ್ಟು ಹೆಚ್ಚೇ ಇರಬಹುದು.
ಹೌದು. ಹ್ಞೂ
ನನ್ನ ಪಾಯಿಂಟ್ ಅದಲ್ಲ.
ಹ್ಞೂ
ನನ್ನ ಪಾಯಿಂಟ್ is ಆತ್ಮಹತ್ಯೆಯೋ ಅಥವಾ ಆಕಸ್ಮಿಕವಾಗಿ ಸಾವುಗಳೋ ಅಥವಾ ಸಹಜ ಸಾವುಗಳೋ ಅಥವಾ ಕ್ರಿಮಿನಲ್ ಬ್ಯಾಕ್ಗ್ರೌಂಡಲ್ಲಿ ಮರ್ಡರ್ ಆಗಿರೋವೋ, ಯಾವಾದರೂ ಆಗ್ಲಪ್ಪ, ಯಾವ್ದಾರೂ ಒಂದು ತೋರ್ಸಪ್ಪ,
ಹ್ಞೂ ಇಷ್ಟರಲ್ಲಿ ಎಲ್ಲಾದರೂ ಕಾಣಲೇಬೇಕಿತ್ತು,
ಯಾವುದಾದ್ರೂ ಆಗಲಿ. ಆಮೇಲೆ ಅದು ಯಾವುದು ಅನ್ನೋದನ್ನ ನೋಡೋಣ ಬೇಕಾರೆ,
ಆ ಬೇಸಿಗೆ ಸಿಗ್ತಾ ಇಲ್ಲ ಈಗ.
ಅವನು ಅದಾಮೇಲೆ ನೋಡೋಣ ಕತೆ, ಅದಾಮೇಲೆ ಬರೋಣ ಬೇಕಾರೆ.
ಹ್ಞೂ
ಅದು ಆತ್ಮಹತ್ಯೆಯೋ ಆಕಸ್ಮಿಕವೋ ಮರ್ಡರ್ರೋ ಸಹಜ ಸಾವೋ ಅದಾಮೇಲೆ ನೋಡೋಣ ಬೇಕಾರೆ. ಫಸ್ಟ್ ತೋರ್ಸಯ್ಯ.
ಈಗ ಯಾವುದ್ರ ಮೇಲೆ ಮುಂದುವರಿಯೋದು?
You have no sense of responsibility ಅನ್ನೋದೊಂದು ಇರಬೇಕೀಗ ಇಲ್ಲಿ ಎಲ್ಲರಿಗೂ. ಈಗ ಸುಮ್ಮನೆ ಹಿಂಗೆ ಹಾಕೊಂಡು ಕೂರಕ್ಕಾಗಲ್ಲ ನೀವು. ಯಾಕೆ ಈ ಥರದ ಪ್ರಕ್ರಿಯೆಗಳು ಸಾಮಾನ್ಯವಾಗಿ ಇವತ್ತಿನ ದುಷ್ಟ ಕಾಲದಲ್ಲಿ ನಡೆಯುತ್ತಿರುವ ಘಟನಾವಳಿಗಳನ್ನು ಆಧರಿಸಿ ನಂಬಿಕೆಗಳನ್ನು ಹುಟ್ಟಿಸ್ತಾ ಹೋಗ್ಬಿಡುತ್ತೆ.
ಹ್ಮ್
ಅದು ಸುಳ್ಳಾಗಿದ್ರು
ಹೌದು, ಅದೇ ಸತ್ಯ ಅನ್ನೋ ರೀತಿ ಮಾತಾಡ್ಸ್ಕೊಳ್ಳೋದು.
ಹಾ ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು. That is exactly what ಧರ್ಮಸ್ಥಳದ ಲೋಕಲ್ ಹೇಳ್ತಾ ಇರೋದೀಗ ಜನ.
ಹೌದು,
ಒಂದು ವೇಳೆ ರಾಜ್ಯ ಸರ್ಕಾರ ಇದಕ್ಕೆ ಒಂದು ತಾರ್ಕಿಕವಾದಂಥ ಒಂದು ಯಾವ್ದಾದ್ರು ಗಟ್ಟಿಯಾದ ನಿರ್ಧಾರಗಳಿಗೆ ಬರದೇ ಹೋದರೆ ಈಗ ಇದನ್ನ ರಿವರ್ಸ್ ಫೈಟ್ ಮಾಡೋ ಕಾಲ ಬಂದೇ ಬರುತ್ತೀಗ.
ಹ್ಮ್
And that should be done across the state. ರಾಜ್ಯದ ಎಲ್ಲ ಕಡೆ ಮಾಡಬೇಕು ಅದನ್ನು. ಯಾಕಂದರೆ ಅದು ನಂಬಿಕೆಯ ಮೇಲೆ ರಾಜ್ಯ ಸರ್ಕಾರವೇ ನಡೆಸುತ್ತಿರುವ ದಾಳಿ, ಅದಾಗ ಅರಿವಿದ್ದು ನಡೆಸುತ್ತಿರುವ ದಾಳಿ.
ಅಲ್ಲಿಗೆ ಸೀಮಿತ. ಹ್ಮ್
ಮತ್ತೆ ನೀವು ಮೂರು ಜನ ಪಿತೂರಿಗಾರರಾಗ್ತೀರಿ ಆಗ, the home minister and the chief minister and the district minister, ನೀವು ಮೂರು ಜನ ಪಿತೂರಿಗಾರರಾಗ್ತೀರಿ ಅದರಲ್ಲಿ.
ಹೌದು
ಆಲೋಚನೆ ಮಾಡಿ, ಯಾವ್ದಾದ್ರು ಒಂದು ನಿರ್ಧಾರಕ್ಕೆ ಬನ್ನಿ, ಅದೇನು ಬೇಕಾದ್ರೂ ಆಗಿರಲಿ, that's fair.
ಹ್ಮ್ ಹೌದು.
Yes.
Dharmasthala ಆಸ್ತಿ ವಿವಾದ ಜೋರಾಗ್ತಿರುವಾಗಲೇ ಬಿಜೆಪಿಗರು ಧರ್ಮಸ್ಥಳ ಚಲೋಗೆ ಮುಂದಾಗಿದ್ದಾರೆ. ಇದೇ ಭಾನುವಾರ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು ಶಾಸಕರು ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ. ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡ್ತಾರೆ. ರಾಜ್ಯಕ್ಕೆ ಕಮ್ಯುನಿಸ್ಟರ ಮಧ್ಯ ಮಧ್ಯಪ್ರವೇಶ ಆಗಿದೆ, ಎಸ್ಐಟಿ ತನಿಖೆ ಹಾದಿ ತಪ್ತಾ ಇದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರು ಆರೋಪಿಸಿದರು. ಇನ್ನು ಯೂಟ್ಯೂಬ್ ವೈಬ್ ಯೂಟ್ಯೂಬರ್ಗಳು ವೆಬ್ಸೈಟ್ಗಳಲ್ಲಿ ಧರ್ಮಸ್ಥಳ ದೇಗುಲಕ್ಕೆ ಅಪಪ್ರಚಾರ ಆಗ್ತಾ ಇದೆ, ನೀವು ಮಧ್ಯಪ್ರವೇಶ ಮಾಡಬೇಕು, ಹಿಂದೂಗಳ ಶ್ರದ್ಧಾ ಕೇಂದ್ರದ ಬಗ್ಗೆ ಕ್ರಮ ಕೈಗೊಳ್ಳಿ, ಪ್ರಕರಣವನ್ನ ಎನ್ಐಎಗೆ ಒಪ್ಪಿಸಿ ಅಂತ ಪ್ರಧಾನಿ ಮೋದಿಗೆ ವಸಂತ್ ಬಂಗೇರ ಅನ್ನೋರು ಪತ್ರವೊಂದನ್ನು ಬರೆದಿದ್ದಾರೆ. ಈ ಹುನ್ನಾರದ ಹಿಂದೆ ಎಸ್ಡಿಪಿಐ, ಪಿಎಫ್ಐ ಕೂಡ ಇದೆ ಅನ್ನೋದು ಅವರ ಆರೋಪ ಆಗಿದೆ. ಇನ್ನು ಹಲವರುಗಳು ಶ್ರೀಗಳು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಧರ್ಮಸ್ಥಳದ ವಿಚಾರದಲ್ಲಿ ಶಾಸಕಾಂಗ ಪಕ್ಷದಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ. ಎಸ್ ಐ ಟಿ ಎಲ್ಲೋ ಒಂದ್ ಕಡೆ ಹಾದಿ ತಪ್ತಾ ಇದೆಯಾ, ಕಮ್ಯುನಿಸ್ಟ್ ಅವರ ಇದರಿಂದ ನಿಂತಿದ್ದಾರೆ, ಸತ್ಯ ಹೊರಗೆ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಈ ನಾಡಿನ ಜನತೆದು. ಆದ್ರೆ ಧರ್ಮಸ್ಥಳ ಕೋಟ್ಯಾಂತರ ಭಕ್ತರು ಇದ್ದಾರೆ, ಅವ್ರಿಗೂ ಕೂಡ ಒಂದು ಘಾಸಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಕೆಲವು ಚಟುವಟಿಕೆಗಳು ನಡೀತಾ ಇದೆ. ಸದನದಲ್ಲೂ ಕೂಡ ರಾಜ್ಯ ಸರ್ಕಾರದಿಂದ ನಾವು ಉತ್ತರವನ್ನು ಬಯಸ್ತೇವೆ.
ಇವತ್ತೇನು ಧರ್ಮಸ್ಥಳದಲ್ಲಿ ಸೌಜನ್ಯರವರ ಒಂದು ಹತ್ಯೆ ಅತ್ಯಾಚಾರ ಆಯಿತು, ಅದರ ನೆಪದಲ್ಲಿ ಕೆಲವರು ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನು ಮಾಡೋ ರೀತಿಯಲ್ಲಿ, ಹಿಂದೂಗಳ ಭಾವನೆಗಳಿಗೆ ವಿರುದ್ಧವಾಗಿ ಧಕ್ಕೆ ತರೋ ರೀತಿಯಲ್ಲಿ ಹೇಳಿಕೆಗಳನ್ನು ಅವೆಲ್ಲ ನಾವು ನೋಡ್ತಾ ಇದ್ವಿ. ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಕೂಡ ಇವರು ನೇರವಾಗಿ ಅಪಾದನೆಯನ್ನು ಮಾಡೋದು, ಕೆಟ್ಟ ಹೆಸರನ್ನು ತರಕ್ಕೆ ಬಂದಾಗ ನಾವು ಹದಿನಾರನೇ ತಾರೀಕು ಬೆಳಗ್ಗೆ ಆರು ಗಂಟೆಗೆ ಮುನ್ನೂರ ಎಪ್ಪತ್ತೈದು ಕಾರ್ಗಳಲ್ಲಿ ಹೋಗ್ತಾ ಇದ್ವಿ ನಾವು ಧರ್ಮಸ್ಥಳಕ್ಕೆ ಹೋಗಿ.
ನಮ್ಮ ದೇಶದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಧರ್ಮ ನಮ್ಮ ಸನಾತನ ಹಿಂದೂ ಧರ್ಮ. ಇಂತಹ ಒಂದು ಧರ್ಮವನ್ನ ಅಭದ್ರಗೊಳಿಸಲು ದುಷ್ಟಶಕ್ತಿಗಳು ಏನು ನಮ್ಮ ಧರ್ಮದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ, ಇದನ್ನು ನಾವೆಲ್ಲರೂ ಕೂಡ ಎದುರಿಸಬೇಕು. ರಾಯ.
ಧರ್ಮಕ್ಷೇತ್ರವಾಗಿರ್ತಕ್ಕಂಥ ಅಹಿಂಸಾ ಧರ್ಮವನ್ನು ನಂಬಿಕೊಂಡು ಮುನ್ನಡೆಕೊಂಡು ಬರ್ತಾ ಇರ್ತಕ್ಕಂಥವ್ರು ಇಷ್ಟೊಂದು ಕೊಲೆಗಳನ್ನು ಮಾಡ್ತಕ್ಕಂಥ ಕ್ರೂರರಲ್ಲ ಅಂತಕ್ಕಂಥನ್ನ ನಾವು ಸ್ಪಷ್ಟಪಡಿಸ್ತೀವಿ.
ಎಸ್ ಐ ಟಿ ಏನು ಹಾದಿ ತಪ್ಪಿಲ್ರಿ ರೀ ವಿಜಯೇಂದ್ರ ಅವರೇ, ಏನ್ರಿ ಹಾದಿ ತಪ್ಪಿದೆ? ರಾಜ್ಯ ಸರ್ಕಾರ ಹೇಳಿದೆ ತನಗೆ. Actually they have done a good job.
ಮಳೆಯ ನಡುವೆಯೂ ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇದೆ.
ನನ್ನ ಪ್ರಕಾರ ಅವ್ರು ಒಳ್ಳೆ ಕೆಲಸ ಚೆನ್ನಾಗೇ ಮಾಡಿದ್ದಾರೆ ವರ್ಕನ್ನು. ಅವ್ರಿಗೆ ಒಪ್ಪಿಸಿರುವ ವರ್ಕನ್ನು ಅವ್ರು ಚೆನ್ನಾಗೇ ಮಾಡಿದ್ದಾರೆ.
ಹ್ಮ್
ಒಪ್ಸಕ್ಕೆ ಹೇಳಿದ್ಯಾರು? ಏನು ಮೌಂತಿ ಕಾಯ್ತಾ ಕೂತಿದ್ರ ದಿನ ಬೆಳಗಾದ್ರೆ ಗಣೇಶನ ಪೂಜೆ ಮಾಡ್ಕೊಂಡು ಎಸ್ ಐ ಟಿ ಮಾಡಿ ಕೇಳಪ್ಪ ಗಣೇಶ, ಎಸ್ ಐ ಟಿ ಮಾಡಿ ಕೇಳಪ್ಪ ಗಣೇಶ ಅಂತ ಕಾಯ್ತಾ ಇದ್ರ?
ಗುಂಡಿ ತಗ್ಸೋ ಕೆಲಸ ಕೊಡು.
ಅಥವಾ ಅನುಚ್ಛೇದ್ಗೇನು ಬೇರೆ ಕೆಲಸ ಇರಲಿಲ್ವಾ? ಎಸ್ ಐ ಟಿ ಇದಕ್ಕೆ ಸಂಬಂಧ ಇದ್ದಂಗಿಲ್ಲ ನನಗಿಲ್ಲಿ. There is A problem, ಇಲ್ಲಿದೆ ಒಂದು ಪ್ರಾಬ್ಲಮ್ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಅದರಲ್ಲಿ ಬೇಕು ಬೇಡದ ಪ್ರಶ್ನೆ ಅಲ್ಲ, ಸೈದ್ಧಾಂತಿಕವಾದಂತಹ ಒಂದು ಸಂಘರ್ಷ ಇಲ್ಲಿ ಇದ್ದಂಗಿದೆ.
ಹ್ಮ್ ಅದ್ರ
ಆ ಸೈದ್ಧಾಂತಿಕವಾದ ಸಂಘರ್ಷ ವ್ಯಕ್ತಿಗಳು ಮತ್ತು ಗುಂಪುಗಳು ಮತ್ತು ಆ ಗುಂಪುಗಳ ಕೆಲ ವ್ಯಕ್ತಿಗಳ ಜೊತೆ ಇದ್ದಂಗಿದೆ ಇದು.
ಹ್ಮ್
ಹಾಗಾಗಿ ಈಗ ಅಲ್ಲೇನಾಗಿದೆ ಬಿಟ್ಟಿದೆ ಅನ್ನೋದು ಈ ತನಿಖೆಯಲ್ಲಿ ಪೂರ್ಣಗೊಂಡ ನಂತರ ಒಂದು ವೇಳೆ ಅದು ಇಲ್ಲ ಎನ್ನುವುದಾದರೆ ಈ ದೂರುದಾರನ ಹಿಂದಿರುವ ಶಕ್ತಿ ಮತ್ತು ವ್ಯಕ್ತಿ ಎರಡೂ ಯಾರು ಅನ್ನೋದು ಗೊತ್ತಾಗಬೇಕಾಗತ್ತೆ.
ಹೌದು, ಅದನ್ನು ಪತ್ತೆ ಹಚ್ಚಬೇಕು.
ಯಾಕಂದರೆ ಈ ಇಡೀ ಆಪರೇಷನ್ಗೆ ಸರ್ಕಾರಕ್ಕಲ್ಲ, ನಾನು ಹೇಳ್ತಿರೋದು ಅದರ್ ಸೈಡ್ಗೆ, ದೂರುದಾರ ಕಡೆಯಿಂದ ಒಂದಿಷ್ಟು ಹಣ ವೆಚ್ಚ ಆದಂಗಿದೆ. ಎಲ್ಲಿಂದ ಬಂತು ಈ ಹಣ ಎಲ್ಲ ಅನ್ನೋದು ಅದು ಗೊತ್ತಾಗಬೇಕು ತನಿಖೆ ಇದಾದರೆ.
ಹ್ಮ್
ನಾನು ಹೇಳ್ತಿರೋದು
ಹೌದು, ಇದರಲ್ಲಿ ಏನು ಇಲ್ಲ ಅನ್ನೋದು ಸಾಬೀತಾದರೆ.
ಆದರೆ ನೋಡೋಣ ಆಗೇನಾಗತ್ತೆ ಅಂತ ಅಲ್ವೇ?
ಹಾಂ ಸರ್.